ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನಾನು ಹೊಸ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಯಾವ ಬಿಸ್ನೆಸ್ ಐಡಿಯಾ ಇದು ಅಂತಂದ್ರೆ, ಸ್ಟೂಡೆಂಟ್ಸ್ಗಳು ಮಾಡೋ ಬಿಸ್ನೆಸ್ ಐಡಿಯಾ, ಅಥವಾ ನೀವು ಮನೇಲಿ ಕೂಡ ಇದ್ದೀರಾ, ಅಥವಾ ನೀವು ಜಾಸ್ತಿ ದುಡ್ಡು ಹಾಕಿ ನೀವು ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಇಲ್ದಂಗೆ ಬಿಸ್ನೆಸ್ನ ಶುರು ಮಾಡಬೇಕು ಅಂತ ಇದ್ರೆ ಕೂಡ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಿಮಗೆ ಪರಿಚಯಸ್ಥರೋ ಯಾರೋ ಓದ್ತಾ ಇರೋ ಹುಡುಗರಿದ್ರೆ ಅಥವಾ ಗೊತ್ತಿರೋರಿದ್ರೆ ಅವರು ಈ ಬಿಸ್ನೆಸ್ನ ಮಾಡ್ಬೋದು ಅಂತಿದ್ರೆ ಆದಷ್ಟು ವಿಡಿಯೋನ ಶೇರ್ ಕೂಡ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಕೊಡಿ, ಅದನ್ನ ಮರಿಬೇಡಿ. ಇದೇ ತರ ಹೊಸ ಹೊಸ ಬಿಸ್ನೆಸ್ ಐಡಿಯಾಗಳು ನೀವು ಕೂಡ ನೋಡಬೇಕು ಅಂದ್ರೆ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಯಾವ ಬಿಸ್ನೆಸ್ ಅಂದ್ರೆ ನಾಲ್ಕರಿಂದ ಐದು ಬಿಸ್ನೆಸ್ ಐಡಿಯಾಗಳನ್ನ ನಾನು ನಿಮ್ಮ ಮುಂದೆ ಹೇಳಲು ಬಂದಿದ್ದೇನೆ. ಫಸ್ಟ್ನೇದು ಬಂದ್ಬಿಟ್ಟು ಬ್ಲಾಗಿಂಗು. ಇದು ಸ್ಟೂಡೆಂಟ್ಸ್ಗೆ ಅಥವಾ ಮನೇಲಿಂದ ಮಾಡೋರ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾರ ಬರವಣಿಗೆ ಚೆನ್ನಾಗಿದೆಯೋ, ಕನ್ನಡ ಅಥವಾ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲಿ ಒಳ್ಳೆ ಹಿಡಿತಾ ಇದೆಯೋ ಅವರು ಈ ಬರವಣಿಗೆ ಮೂಲಕ ದುಡ್ಡನ್ನ ಮಾಡ್ಬೋದು. ವೆಬ್ಸೈಟ್ ಹಾಗೂ ಡೊಮೇನ್ ಅನ್ನ ಕೇವಲ ಎರಡರಿಂದ ಮೂರ್ ಸಾವಿರ ರೂಪಾಯಿ ಅಷ್ಟು ಹಣವನ್ನ ಖರ್ಚು ಮಾಡಿ ತಗೊಂಡ್ರೆ ಶುರುನ ಮಾಡ್ಬೋದು. ಟ್ರಾಫಿಕ್ ಎಷ್ಟು ಜನರೇಟ್ ಮಾಡ್ತೀರಿ, ಎಷ್ಟು ಜನ ಹೋಗಿ ನಿಮ್ಮ ವೆಬ್ಸೈಟ್ ನ ನೋಡ್ತಾರೆ, ಅದ್ರ ಮೇಲೆ ನೀವು ಹಣನ ಗಳಿಸ್ಲಿಕ್ಕೆ ಶುರು ಮಾಡ್ಬೋದು. ಎರಡನೇ ಬಿಸ್ನೆಸ್ ಐಡಿಯಾ ಬಂದ್ಬಿಟ್ಟು, ಯಾರ ಹತ್ರ ಕಂಪ್ಯೂಟರ್ ನಾಲೆಡ್ಜ್ ಇದೆಯೋ, ಅದರಲ್ಲೂ ಹಾರ್ಡ್ವೇರ್ ಕಂಪ್ಯೂಟರ್ ನಾಲೆಡ್ಜ್ಗಳಿದೆಯೋ, ಒಂದು ಕಂಪ್ಯೂಟರ್ ಅಸೆಂಬ್ಲಿ ಮಾಡಕ್ಕೆ ಅಥವಾ ಒಂದು ರಿಪೇರಿನ ಮಾಡಕ್ಕೆ ಅವ್ರಿಗೆ ಒಂಚೂರಾದ್ರೂ ನಾಲೆಡ್ಜ್ ಇದ್ರೆ ಹತ್ತಿರದ ಒಂದು ಕಂಪ್ಯೂಟರ್ ಶಾಖೆಯಲ್ಲಿ ಹೋಗಿ ನೀವು ಸೇರ್ಕೋಬಹುದು, ಯಾವುದೇ ಕಂಪ್ಯೂಟರ್ ಅಂಗಡಿಗಳಲ್ಲಿ, ಅಥವಾ ನೀವೇ ಒಂದು ಪ್ರೈವೇಟ್ ಆಗಿ ಮನೇಲೆ ಕೂಡ ಈ ತರ ಒಂದು ರಿಪೇರಿ ಶಾಪ್ನ ಇಟ್ಕೊಂಡು ಪಾರ್ಟ್ ಟೈಮ್ ಹಣವನ್ನ ಗಳಿಸ್ಬೋದು. ಮೂರನೇ ಬಿಸ್ನೆಸ್ ಐಡಿಯಾ ಬಂದ್ಬಿಟ್ಟು ಟೀ ಶರ್ಟ್ ಹಾಗೂ ಮಗ್ ಪ್ರಿಂಟಿಂಗ್. ಇವತ್ತಿನ ಕಾಲಕ್ಕೆ ಬರ್ತ್ಡೇ ಇರ್ಬೋದು, ಯಾರನ್ನೇ ಸೆಲೆಬ್ರೇಷನ್ಗಳಿದ್ರೆ ಟೀ ಶರ್ಟ್ ಮೇಲೆ ಅವರ ಹೆಸರುಗಳು, ಕ್ರಿಕೆಟ್ ಟೀಮ್ಗಳ ನೋಡ್ತಿರ್ತೀರ ನೀವು, ಕ್ರಿಕೆಟ್ ಆಡೋರು, ಬ್ಯಾಸ್ಕೆಟ್ ಬಾಲು, ಫುಟ್ಬಾಲು, ಇದು ಯಾವುದೇ ರೀತಿ ಲೋಕಲ್ ಟೂರ್ನಮೆಂಟ್ಗಳನ್ನ ಆಡೋರು ಕೂಡ ಟೀ ಶರ್ಟ್ ಮೇಲೆ ಪ್ರಿಂಟಿಂಗ್ನ ಮಾಡಿಸ್ಕೋತಾರೆ. ಟೀ ಶರ್ಟ್ ಪ್ರಿಂಟಿಂಗ್ ಹಾಗೂ ಮಗ್ ಮೇಲೆ ಪ್ರಿಂಟಿಂಗ್ ಕೂಡ ತುಂಬಾ ಮಟ್ಟಕ್ಕೆ ಚಾಲ್ತಿಯಲ್ಲಿರೋ ಬಿಸ್ನೆಸ್ಸು, ಹಾಗೂ ನೀವು ಪಾರ್ಟ್ ಟೈಮ್ ಅಲ್ಲಿ ಮಾಡಿ ಒಳ್ಳೆ ಹಣವನ್ನ ಗಳಿಸ್ಬೋದು. ನಾಲ್ಕನೇ ಬಿಸ್ನೆಸ್ ಐಡಿಯಾ ಬಂದ್ಬಿಟ್ಟು ಟೀಚಿಂಗ್ ಅಥವಾ ಟ್ಯೂಟರ್ ಕೆಲಸ. ಈ ಟೀಚಿಂಗ್ ಮಾಡೋರು ಈಗ ಹನ್ನೆರಡನೇ ಕ್ಲಾಸಲ್ಲಿ ಇದ್ರೆ ಪಿ ಯು ಸಿಲಿ ಓದ್ತಿರೋ ವಿದ್ಯಾರ್ಥಿಗಳು ಹತ್ತನೇ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ಬೋದು. ಡಿಗ್ರಿ ಓದ್ತಿರೋರು ಹತ್ತು ಅಥವಾ ಹನ್ನೆರಡನೇ ಕ್ಲಾಸ್ ಅವ್ರಿಗೆ ಪಾಠ ಮಾಡ್ಬೋದು. ಯಾವ ಮೇಲೆ ಓದ್ತಾ ಇದ್ದೀರಾ ಅಂದ್ರೆ ಮುಂಚೆ ನೀವು ಆಗ್ಲೇ ಓದ್ ಮುಗಿಸಿರೋ ಕ್ಲಾಸ್ ಆಗಿದ್ರೆ ನೀವು ಪಾಠವನ್ನ ಮಾಡಿ ಕೂಡ ಆಫ್ಲೈನ್ ಮಾದರಿಯಲ್ಲಿ ನೀವು ಪಾಠ ಮಾಡಿ ದುಡ್ಡನ್ನ ಗಳಿಸ್ಬೋದು, ಅಥವಾ ಆನ್ಲೈನ್ ಮಾದರಿಯಲ್ಲಿ ಕೂಡ ಎಷ್ಟೋ ವೆಬ್ಸೈಟ್ಗಳಿದೆ, ನೀವು ಅಲ್ಲಿ ಕೂಡ ನೀವು ನಿಮ್ಗೇನೋ ಒಂದು ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಬರುತ್ತೆ, ಅಥವಾ ಅಕೌಂಟಿಂಗು, ಅಥವಾ ಕಾಮರ್ಸ್ ಸ್ಟೂಡೆಂಟ್ಸ್ ಆದ್ರೆ ಅವ್ರದ್ದು ಒಂಥರ, ಆರ್ಟ್ಸ್ ಅವ್ರದ್ದು ಅವ್ರದ್ದೇ ಒಂಥರ ಕಲಿಕೆ ಏನಿದೆ ಅದನ್ನ ವಿಡಿಯೋಗಳನ್ನು ಮಾಡಿ ಸೆಟ್ಸ್ ವೈಸಲ್ಲಿ ಅಪ್ಲೋಡ್ ಮಾಡಿದ್ರೆ ಎಷ್ಟು ಜನ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ನೋಡ್ತಾರೋ ಆವಾಗ ಕೂಡ ವ್ಯೂಸ್ ಬರುತ್ತೆ. ಇದೇ ರೀತಿ ಯೂಟ್ಯೂಬ್ ಚಾನಲ್ ಕೂಡ ಮಾಡಿ ಅದ್ರ ಮೇಲೆ ಎಜುಕೇಶನ್ ಮೇಲೆ ಕೂಡ ದುಡ್ಡನ್ನ ಗಳಿಸ್ಬೋದು. ಐದನೇ ಬಿಸ್ನೆಸ್ ಐಡಿಯಾ ಬಂದ್ಬಿಟ್ಟು freelancing, article writing, content writing, photo ಅಥವಾ ವಿಡಿಯೋ ಎಡಿಟಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಅಂದ್ರೆ ಫ್ರೀ ಲ್ಯಾನ್ಸಿಂಗ್ ಅಲ್ಲಿ ಫೀವರ್ ಅಂತ ಫೈವರ್ ಅಂತ ವೆಬ್ಸೈಟ್ ಇದೆ, F I F I V E R R ಅಂತ.
ಈ ವೆಬ್ಸೈಟ್ನ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿ ನಿಮ್ಮ ಒಂದು ಲಾಗಿನ್ ಡೀಟೇಲ್ಸ್ನ ಸೈನ್ ಅಪ್ ಆಗಿಬಿಟ್ಟು ಲಾಗಿನ್ ಡೀಟೇಲ್ಸ್ನ ಕ್ರಿಯೇಟ್ ಮಾಡಿ ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡೋದ್ರಿಂದ ನೀವು ಕೂಡ ಹಣನ ಗಳಿಸ್ಬೋದು. ಆ ಫ್ರೀ ಫೈವರ್ ಥರ ಹಲವಾರು ಫ್ರೀಲ್ಯಾನ್ಸಿಂಗ್ ವೆಬ್ಸೈಟ್ಗಳಿದಾವೆ. ಅಲ್ಲಿ ನೀವು ಸೈನ್ ಅಪ್ ಆಗಿ ನಿಮ್ಮ ಆರ್ಟಿಕಲ್ ರೈಟಿಂಗ್ ಸ್ಕಿಲ್ನೋ ಅಥವಾ ಕಂಟೆಂಟ್ ರೈಟಿಂಗು ಅಥವಾ ಫೋಟೋ ಎಡಿಟಿಂಗ್ ಚೆನ್ನಾಗಿ ಮಾಡ್ತೀರಾ ಅಥವಾ ವಿಡಿಯೋ ಎಡಿಟಿಂಗ್ ಚೆನ್ನಾಗಿ ಮಾಡ್ತೀರಾ ಅಂದರೆ ಆ ಸ್ಕಿಲ್ನ ಬಳಸಿ ಕೂಡ ಹಣವನ್ನು ಗಳಿಸ್ಬೋದು. ಇದು ಎಲ್ಲ ಯಾರ್ಯಾರು ಸ್ಟೂಡೆಂಟ್ಸ್ ಆಗಿರ್ತೀರ, ಯಾರ್ಯಾರು ಮನೇಲೇ ಕುತ್ಕೊಂಡು ಬಿಸ್ನೆಸ್ ಮಾಡಬೇಕು ಅಂತಿದ್ದೀರಾ, ಕಮ್ಮಿ ಬಜೆಟಲ್ಲಿ ಅಥವಾ ಏನು ಬಜೆಟ್ ಇಲ್ದಂಗೆ ಬಿಸ್ನೆಸ್ ಶುರು ಮಾಡೋಕ್ಕೆ ಈ ಬಜೆ ಈ ತುಂಬ ಕಮ್ಮಿ ಬಜೆಟ್ ಇಟ್ಕೊಂಡು ಬಿಸ್ನೆಸ್ ಮಾಡಲಿಕ್ಕೆ ನಿಮಗೆ ಸಹಾಯವಾಗಿದೆ ಅಂತ ಭಾವಿಸ್ತೀನಿ. ಇದೇ ಥರ ಇಪ್ಪತ್ತರಿಂದ ಇಪ್ಪತ್ತೈದು ವಿಡಿಯೋಗಳನ್ನ ಅಕೌಂಟಲ್ಲಿದೆ. ಹೊಸ ಪ್ಲೇಲಿಸ್ಟ್ ಕೂಡ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ಒಂದ್ಸಲ ಚೆಕ್ ಮಾಡಿ. ನಾನು ಆಗಲೇ ಹೊಸ ಹೊಸ ಬಿಸ್ನೆಸ್ ಐಡಿಯಾಗಳಾಗಲೇ ಹಾಕ್ಬಿಟ್ಟಿದ್ದೀನಿ. ಹೊಸ ಹೊಸ ಬಿಸ್ನೆಸ್ ಐಡಿಯಾಗಳು ಇನ್ನೂ ನನಗೆ ತೋಚಿದಾಗೆಲ್ಲ ನಾನು ವಿಡಿಯೋಗಳು ಬರ್ತಾನೆ ಇರುತ್ತೆ. ನನ್ನ ಚಾನಲಲ್ಲಿ ಪ್ರತಿನಿತ್ಯವೂ ಐದರಿಂದ ಆರು ವಿಡಿಯೋಗಳು ಬರ್ತಾ ಇರುತ್ತೆ. ತಿಂಗಳಿಗೆ ನೂರು ನೂರೈವತ್ತು ವಿಡಿಯೋಗಳು ಕೂಡ ಆಗುತ್ತೆ. ಅದನ್ಯಾವುದನ್ನು ಮಿಸ್ ಮಾಡ್ಕೋಬಾರ್ದು ಅಂದರೆ ಒಂದ್ಸಲ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ನಿರಾಶೆ ಆಗಲ್ಲ. ನಾನು ನೆಕ್ಸ್ಟ್ ವಿಡಿಯೋನ ನಿಮಗೆ ಸಿಗ್ತೀನಿ ಸ್ನೇಹಿತರೆ.